ನಮ್ಮ ಮೋಹಕ ತಾರೆ ರಮ್ಯಾ ಪಾಕಿಸ್ತಾನ ಸ್ವರ್ಗ ಅಂತ ಹೇಳಿಕೆಯನ್ನು ಕೊಟ್ಟಾಗ ಮೂಲೆಯಲ್ಲಿ ಮುಡುಕ್ಲಲ್ಲಿ ಮಲಗಿದ್ದಂತಹ ಗಂಜಿಗಳೆಲ್ಲ ಎಚ್ಚರಗೊಂಡು ಹೊರಗಡೆ ಬಂದು ಕುಣಿದು ಕುಪ್ಪಳಿಸಿದ್ದೋ ಕುಪ್ಪಳಿಸಿದ್ದು, ದೊಡ್ಡ ದೊಡ್ಡದಾಗಿ ಹೇಳಿಕೆಗಳನ್ನು ಕೊಟ್ಟಿದ್ದೋ ಕೊಟ್ಟಿದ್ದು. ನಮ್ಮದೇ ಕನ್ನಡದ ನಟ ಒಂದೆರಡು ಹೆಜ್ಜೆ ಮುಂದೆ ಹೋಗಿ ಈ ರೀತಿಯಾದಂತಹ ಹೇಳಿಕೆಗಳನ್ನು ಸಹಿಸಿಕೊಳ್ಳುವಂತಹ ಮನಸ್ಥಿತಿಯನ್ನು ನಾವುಗಳು ನೀವುಗಳು ಬೆಳೆಸ್ಕೊಳ್ಬೇಕು ಅಂತ ದೊಡ್ಡದಾಗಿ ಹೇಳಿಕೆಯನ್ನು ಕೊಟ್ಟಂತಹ ಪುಣ್ಯಾತ್ಮ ಅದೇ ರಶ್ಮಿಕಾ ಮಂದಣ್ಣ. ದೇಶದ ಪರವಾಗಿ, ದೇಶದ ಅಭಿವೃದ್ಧಿಯ ಪರವಾಗಿ, ದೇಶದ ಬೆಳವಣಿಗೆ ಪರವಾಗಿ ಹೇಳಿಕೆಯನ್ನು ಕೊಟ್ಟ ತಕ್ಷಣ ಎಷ್ಟೋ ವರ್ಷದಿಂದ ಮಲಗಿದ್ದಂತಹ ಡ್ರಗ್ ಗಿರಾಕಿಗಳು, ಗಂಜಿ ಗಿರಾಕಿಗಳು ರಪ್ಪಂತ ಎಚ್ಚರಗೊಂಡು ಬಾಯಿಗೆ ಬಂದ ರೀತಿಯಾಗಿ ಬೊಗಳುತ್ತಾ ಇದ್ದಾರೆ. ಇವರ ಪ್ರಕಾರವಾಗಿ ದೇಶದ ವಿರುದ್ಧವಾಗಿ ಯಾರೆಲ್ಲ ಘೋಷಣೆಗಳನ್ನು ಕೂಗ್ತಾರೋ, ದೇಶದ ವಿರುದ್ಧವಾಗಿ ಯಾರೆಲ್ಲ ಕೆಲಸಗಳಲ್ಲಿ ಭಾಗಿಯಾಗ್ತಾರೋ ಇಂಥವರೆಲ್ಲ ದೇಶಪ್ರೇಮಿಗಳು, ದೇಶಭಕ್ತರು. ದೇಶದ ಪರವಾಗಿ ಯಾರು ಹೇಳಿಕೆಗಳನ್ನು ನೀಡ್ತಾರೋ, ದೇಶದ ಪರವಾಗಿ ಯಾರೆಲ್ಲ ಕೆಲಸಗಳನ್ನು ಮಾಡ್ತಾರೋ ಇವರೆಲ್ಲ ಅಂಧಭಕ್ತರು, ಬಕೆಟ್ಗಳು. ಇವರು ಹೇಳುವಂತಹ ರೀತಿ ಯಾವ ರೀತಿಯಾಗಿದೆ ಅಂತಂದರೆ, ನೀವು ದೇಶದ ಪರವಾಗಿದ್ದೀರಾ, ನಿಮ್ಮನ್ನು ಅಂಧಭಕ್ತರು, ಬಕೆಟ್ಗಳು, BJP ಏಜೆಂಟ್ಗಳು, ಬೂಟ್ ನೆಕ್ಕವರು ಈ ರೀತಿಯಾಗೆಲ್ಲ ಕರೀತಾರೆ. ನೀವು ದೇಶದ ವಿರುದ್ಧವಾಗಿದ್ದೀರಾ, ನಿಮ್ಮನ್ನು ಪ್ರಗತಿಪರರು, ಚಿಂತಕರರು, ಬುದ್ಧಿಜೀವಿಗಳು ಈ ರೀತಿಯಾಗೆಲ್ಲ ನಿಮ್ಮನ್ನು ಕರೀತಾರೆ. ರಶ್ಮಿಕಾ ಮಂದಣ್ಣ ಚಿತ್ರನಟಿಯಂತೆ. ಚಿತ್ರನಟಿಯಾದವಳು ಹಣಕ್ಕಾಗಿ ಕೆಲಸವನ್ನು ಮಾಡ್ತಾಳೆ. ಯಾರೋ ಒಬ್ಬರು ಮುಂದೆ ಇನ್ನೊಂದು ಸ್ವಲ್ಪ ಹೆಚ್ಚಿನ ಹಣವನ್ನು ನೀಡ್ತು ಅಂತಂದರೆ ಅವರ ಪರವಾಗಿ ಹೇಳಿಕೆಯನ್ನು ನೀಡ್ಬೋದು ಅಥವಾ ದೇಶದ ವಿರುದ್ಧವಾಗಿ ಹೇಳಿಕೆಯನ್ನು ನೀಡ್ಬೋದು ಅಂತ ಕೆಲವೊಂದಷ್ಟು ಜನ ಕೆಲವೊಂದಷ್ಟು ಟ್ವೀಟ್ಗಳನ್ನು ಮಾಡ್ತಾ ಇದ್ದಾರೆ. ಹೌದಪ್ಪ, ರಶ್ಮಿಕಾ ಮಂದಣ್ಣ ಚಿತ್ರನಟಿನೇ, ಎಲ್ಲರೂ ಸಹ ಹಣಕ್ಕಾಗಿಯೇ ಕೆಲಸವನ್ನು ಮಾಡುವಂತಹದ್ದು. ರಶ್ಮಿಕಾ ಮಂದಣ್ಣ ಹಣವನ್ನು ತೆಗೆದುಕೊಂಡು ಹಣಕ್ಕಾಗಿ ಕೆಲಸವನ್ನು ಮಾಡಿದ್ದಾರೆ, ಹಣಕ್ಕಾಗಿಯೇ ದೇಶದ ಪರವಾಗಿ ಹೊಗಳಿಕೆಯ ಮಾತುಗಳನ್ನು ಆಡಿದ್ದಾರೆ ಅಂತಂದರೆ, ನಿಮ್ಮ ಪ್ರಕಾರವಾಗಿ ಹೇಳೋದಾಯಿತು ಅಂದರೆ ದೀಪಿಕಾ ಪಡುಕೋಣೆ ಯಾರು, ಪ್ರಿಯಾಂಕಾ ಚೋಪ್ರಾ ಯಾರು, ಆಲಿಯಾ ಭಟ್ ಯಾರು, ನಮ್ಮ ಕನ್ನಡಕ್ಕೆ ಬರೋಣ ಶ್ರುತಿ ಹರಿಹಾಸನ್ ಯಾರು, ಇನ್ನು ನಟರ ವಿಚಾರವಾಗಿ ಬರೋಣ ನಾವು, ಪ್ರಕಾಶ್ ರಾಜ್ ಯಾರು, ನಮ್ಮ ಚಿತ್ರನಟ ಚೇತನ್ ಯಾರು, ನಮ್ಮ ಸಾಧು ಕೋಕಿಲ ಯಾರು, ಇವರೆಲ್ಲರೂ ಸಹ ನಟರೇ ತಾನೇ, ಇವರೆಲ್ಲರೂ ಸಹ ಚಿತ್ರದ ನಟ ನಟಿಯರೇ ತಾನೇ. ಇವರೆಲ್ಲ ಹಣವನ್ನೇ ತೆಗೆದುಕೊಂಡು ಹೇಳಿಕೆಗಳನ್ನು ನೀಡ್ತಾ ಇದ್ದಾರಾ? ಇವ್ರು ಯಾರು ಹಣವನ್ನು ತೆಗೆದುಕೊಂಡು ಹೇಳಿಕೆಗಳನ್ನು ನೀಡ್ತಿಲ್ಲ ತಾನೇ. ಇವರೆಲ್ಲರೂ ತಮಗನಿಸಿದಂತಹ ತಮ್ಮ ವೈಯಕ್ತಿಕ ಸ್ವಂತ ಅಭಿಪ್ರಾಯಗಳನ್ನು ವ್ಯಕ್ತವನ್ನು ಪಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ರಶ್ಮಿಕಾ ಮಂದಣ್ಣನೂ ಸಹ ತಮಗೆ ಅನಿಸಿದಂತಹ ತಮ್ಮ ಅಭಿಪ್ರಾಯವನ್ನು ವ್ಯಕ್ತವನ್ನು ಪಡಿಸಿದ್ದಾರೆ. ಅವರಿಗೆ ಅನಿಸಿದಂತಹ ಅವರ ವೈಯಕ್ತಿಕ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯನೂ ರಶ್ಮಿಕಾ ಮಂದಣ್ಣಂಗಿಲ್ವಾ? ಏತಕ್ಕಾಗಿ ಈ ರೀತಿಯಾಗಿ ನೀವುಗಳು ಅಂತಂದ್ಬಿಟ್ಟು, ಏತಕ್ಕಾಗಿ ಈ ರೀತಿಯಾಗಿ ಅಂತಂದರೆ, ನರೇಂದ್ರ ಮೋದಿಯವರನ್ನು ವಿರೋಧಿಸುವಂತಹ ಭರದಲ್ಲಿ ನೀವು ನರೇಂದ್ರ ಮೋದಿಯನ್ನೇ ವಿರೋಧಿಸುವಂತಹ ಒಂದು ಚಿಕ್ಕದಾದಂಥ ಆಸೆಯನ್ನು ಇಟ್ಕೊಂಡು ದೇಶದ ವಿರುದ್ಧವಾಗಿ ಮಾತನಾಡುವಂತಹದ್ದು, ನರೇಂದ್ರ ಮೋದಿಯವರನ್ನ ವಿರೋಧಿಸುವಂತಹ ಭರದಲ್ಲಿ ಸೇನೆಯನ್ನು ವಿರೋಧಿಸುವಂತಹದ್ದು. ದಯಮಾಡಿ ದಯಮಾಡಿ ನಿಮ್ಮಲ್ಲಿ ಕೇಳ್ಕೊಳ್ಳೋದೇನು ಅಂತಂದರೆ, ನರೇಂದ್ರ ಮೋದಿಯವ್ರನ್ನ ವಿರೋಧವನ್ನು ಮಾಡ್ತೀರಾ, ವಿರೋಧವನ್ನು ಮಾಡಿ. ನಾವು ವಿರೋಧವನ್ನು ನಿಮ್ಮನ್ನು ಯಾವ ರೀತಿಯಾಗಿ ವಿರೋಧವನ್ನು ಮಾಡ್ತಿರ್ತೀವಿ, ನೀವು ನಮ್ಮನ್ನು ವಿರೋಧ ಮಾಡ್ತಿರ್ತೀರಾ, ನೀವು ಹೇಳಿಕೆಗಳನ್ನು ನೀಡ್ತಿರ್ತೀರಾ, ನಾವುಗಳು ಹೇಳಿಕೆಗಳನ್ನು ನೀಡ್ತೀವಿ, ಇದೆಲ್ಲ ನಡೆಯುತ್ತೆ. ಬಟ್ ದೇಶದ ವಿಚಾರವಾಗಿ ಬಂದಾಗ, ದೇಶದ ಅಭಿವೃದ್ಧಿಯ ವಿಚಾರವಾಗಿ ಬಂದಾಗ ದಯಮಾಡಿ ದೇಶದ ವಿರುದ್ಧವಾಗಿ ನಿಂತ್ಕೊಳ್ಳೋದಕ್ಕೆ ಹೋಗಬೇಡಿ. ದೇಶದ ವಿರುದ್ಧವಾಗಿ ಯಾರೆಲ್ಲ ಕೆಲಸಗಳನ್ನು ಮಾಡ್ತಾರೆ ಅಂಥವರ ವಿರುದ್ಧವಾಗಿ ನಿಂತ್ಕೊಳ್ಳಿ. ದಯಮಾಡಿ ದೇಶದ ಪರವಾಗಿ ನಿಂತ್ಕೊಳ್ಳಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಆ ಕೃಷ್ಣ ಒಳ್ಳೆಯ ಬುದ್ಧಿ ಕೊಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು.